ಸರಿ, ರಾಜಕೀಯ ವಿಚಾರದಿಂದ ಈಗ ಸ್ವಲ್ಪ ಜನಸಾಮಾನ್ಯರಿಗೆ ಇಂಟ್ರೆಸ್ಟ್ ಇರೋ ವಿಚಾರ, ನನಗೆ ಸಾವಿರಾರು ಕುಟುಂಬಗಳು ಕೂಡ ಅವಲಂಬನೆ ಆಗಿರುತ್ತೆ ಅನ್ನೋ ಕಾರಣಕ್ಕೆ ಚಿತ್ರೋದ್ಯಮದ ಬಗ್ಗೆ ಪ್ರಶ್ನೆ ಕೇಳ್ತಿದ್ದೀನಿ. ಆ ಚಿತ್ರೋದ್ಯಮ, ಅದರಲ್ಲೂ ಕನ್ನಡ ಚಿತ್ರೋದ್ಯಮ ಬಹಳ ಕಷ್ಟಪಟ್ಟು ಒಂದೋ ಎರಡೋ ಚಿತ್ರಗಳು ಯಶಸ್ವಿ ಆಗ್ತಾ ಇದೆ ವರ್ಷ ಪೂರ್ತಿ ಲೆಕ್ಕ ಹಾಕಿದ್ರೆ. ಅಂಥ ಸಂದರ್ಭದಲ್ಲಿ ಒಬ್ಬ ಮಾಸ್ ಫಾಲೋಯಿಂಗ್ ಇರೋ ನಟ darshan ಅವರು, ಅವ್ರ ಮೇಲೆ ಬಂದಿರೋ ಆರೋಪಗಳು, ಒಬ್ಬ ನಟ, ಅದರಲ್ಲೂ ಜನರು ಅನುಕರಣೆ ಮಾಡುವ ನಟ, ಅವರ ವೈಯಕ್ತಿಕ ಬದುಕನ್ನ ಸರಿದಾರಿಯಲ್ಲಿ ಇಟ್ಕೊಳ್ಳೋದು ಎಷ್ಟು ಮುಖ್ಯ ಆಗುತ್ತೆ. ಈಗ ಬೇಕೋ ಬೇಡವೋ ಒಂದು ಅಪಾದನೆ ಅವ್ರ ಮೇಲೆ ಬಂದ್ಬಿಟ್ಟಿದೆ, ಅವ್ರ ಮುಂದಿನ ಜೀವನ ಸರಿಯಾಗುತ್ತಾ? ಚಿತ್ರೋದ್ಯಮಕ್ಕೆ ಮತ್ತೆ darshan ಅಂತಹ ನಟನಿಂದ ಬರ್ತಾ ಇದ್ದ ಚೈತನ್ಯ ವಾಪಸ್ ಬರುತ್ತಾ ಅಂತ ಹೇಳಿ.
ಅಮ್ಮ, ಮನುಷ್ಯನಿಗೆ ಅದು darshan ಆಗಲಿ ಅಥವಾ Dwarakanath ಆಗಲಿ, ನಮ್ಮ ಕೋಪವೇ ನಮ್ಮ ಅವತನ ಅವನತಿಗೆ ಕಾರಣ ಅಷ್ಟೇ.
ಇದು ಕ್ರೋಧಿನಾಮ ಸಂವತ್ಸರದ ಪರಿಣಾಮನ?
ಅಷ್ಟೇ. ಆ ಕೋಪ ಕೋಪಲ್ಲಿ ಏನು ಅರ್ಥ ಆಗುತ್ತೆ? ಸಂಬಂಧಗಳೇ ಹೊಟ್ಟೋಗುತ್ತೆ, ಕೊಲೆ ತಂದು ಕೊಟ್ಟೋಗುತ್ತೆ. ತಮ್ಮ ಕೋಪನ ಹಿಡಿದಿಟ್ಕೊಂಡಿದ್ರೆ ಯಾಕೆ ಕೆಟ್ಟದ್ದು ಬರ್ತಿತ್ತು? ಜೈಲಲ್ಲಿ ಯಾಕೆ ಬಂಧನ ಆಗಬೇಕಾಗಿತ್ತು? ಇನ್ನಾರು ತಿದ್ಕೊಂಡು ನಡೀಲಿ ಅಂತ ಒಳ್ಳೆ ಬುದ್ಧಿ ಕೊಡಲಿ ಗಂಡ ಹೆಂಡತಿಗೆ. ಈಗ ಏನೋ ನಮ್ಮ ಅಣ್ಣವರು ಸಿ ವಿ ನಾಗೇಶ್ ಅವರು ಏನೋ ಹೋರಾಟ ಮಾಡಿ ಒಂದು ಬಿಡಿಸ್ಬೇಕು ಅಂತ ಹೇಳಿ ಬಿಡಿಸಿದ್ದಾರೆ. ಅದರ ತಪ್ಪು ಸರಿ ನಾನು ಹೇಳೋಕ್ಕೆ ನಾನು ಲಾಯರ್ ಅಲ್ಲ, ನಂಗೆ ಗೊತ್ತೂ ಇಲ್ಲ.
ನಿಜ.
ಏನೋ ಅವ್ನು ಹೇಳಿದ ಬರೆದಿತ್ತು ಬಿಡಿಸ್ಬೇಕು ಅಂತ, ಅವ್ರು ಬಿಡಿಸಿದ್ದಾರೆ, ಆಚೆ ಬಂದಿದ್ದಾನೆ. ಆಗಲಿ, ಎಷ್ಟು ಜನ ಎಷ್ಟು ಜನ ಜೈಲಿರೋಕ್ಕಾಗುತ್ತೆ? ಅಕ್ಯೂಸ್ಡ್ ಅಷ್ಟೇ, ಅಪರಾಧ ಇನ್ನೂ ತೀರ್ಪು ಅಪರಾಧಿ ಅಂತ ಹೇಳಿಲ್ಲ, ಅಪರಾಧ ಮಾಡಿದ್ದಾನೆ ಅಂತ ಡೌಟಲ್ಲಿ ಬಂದಿದೆ ಅಷ್ಟೇ, ಅಪರಾಧಿ ಅಂತ ಇನ್ನೂ ಬ್ರ್ಯಾಂಡ್ ಆಗಿಲ್ಲ. ಆಗಲಿ, ಅಪರಾಧಿ ಅಂತ ಆಗೋದು ಬೇಡ, ತಿದ್ದುಕೊಂಡು ಇನ್ನೊಬ್ಬರು ಮಾರ ಅದು ಅವರು ಚಲನಚಿತ್ರದಲ್ಲಿದ್ದಾರೆ, ಬದುಕು ಹೇಗಿರಬೇಕು ಅವರದ್ದು ಪ್ರತಿಯೊಂದು ಹೆಜ್ಜೆನೂ ಅವರು ಇನ್ನೊಬ್ಬರು ನೋಡಿ ಕಲ್ತ್ಕೋಬೇಕು, ಹಾಗಿರಬೇಕು.
ನಿಜ. ಅವ್ರು ಸಾಕಷ್ಟು ಚಿತ್ರಗಳು.
ಎಲ್ಲ ಚಲನಚಿತ್ರರಂಗದಲ್ಲಿ ಇರತಕ್ಕಂಥಲ್ಲ ಎಲ್ಲ ನಟರು ನಟಿಯರು ಕೂಡ ಸಾಮಾನ್ಯ ಬದುಕಿನ ಜನಗಳಿಗೆ ಒಂದು ಬಾಳಿ ಬಾ ಒಂದು ಬಾಳಿನ ದಾರಿದೀಪ ಆಗಬೇಕು.
ನಿಜ.
ಅವ್ರು ಕಲಿತೆ ಅಟ್ ನಟನೆ ಮಾಡ್ತಾರೆ. ಈಗೆಲ್ಲಮ್ಮ ಈ ಕಾಲ ಹೆಂಗೆ, ಆ ಅಪ್ಪ ಅಮ್ಮಂಗೆ ವಯಸ್ಸಾಯ್ತು ಬಿಟ್ರೆ ಹಾಗೆ ತೊಗೊಳಯ್ಯ ವೃದ್ಧಾಶ್ರಮ ಹಾಕಯ್ಯ, ಅವ್ನು ನೋಡ್ತಾನೋ ಬಿಡ್ತಾನೋ. ಮೊದಲು ಈ ದೇಶದಲ್ಲಿ ವೃದ್ಧಾಶ್ರಮ ಬಂದ್ ಮಾಡಬೇಕು, ಮಕ್ಕಳಿಗೆ ಜವಾಬ್ದಾರಿ ಬರಬೇಕು, ನಮ್ಮ ತಂದೆ ನಾವು ತಾಯಿ ನೋಡ್ಕೋಬೇಕು ಅಂತ. ಎಷ್ಟು ಸಂಪಾದನೆ ವೃದ್ಧಾಶ್ರಮ ಕಟ್ಟಿದ್ರೆ ಹಾಗಾದ್ರೆ ತಂದೆ ತಾಯಿಗಳ ಬಿಸಾಕ್ ಕೊಟ್ಟೋಗ್ಬಿಡ್ದಾಗಾರೆ ಅಬಲಾಶ್ರಮ ಮಾಡಿ, ಅಬಲೆಯವರಿಗೆ ಬೇಕಾದ ಕೊಡಿ. ವೃದ್ಧಾಶ್ರಮ ಮಾಡೋದು ಶುದ್ಧ ತಪ್ಪು. ವೃದ್ಧಾಶ್ರಮ ಮಾಡೋದು ಇರಲೇಬಾರದು ಜಗತ್ತಲ್ಲಿ. ಮಕ್ಕಳ ಒಂದು ಮುಖ್ಯ ಕಾರಣವಾಗಬೇಕು, ತಂದೆ ತಾಯಿಗಳನ್ನು ನೋಡಲೇಬೇಕು, ಲಾಲನೆ ಪಾಲನೆ ಮಾಡಬೇಕು. ನಿಮ್ಮ ಉಚ್ಚೆ ಸಹಿಸಿಕೊಂಡು, ನಿಮ್ಮ ಅಡ ಮಲಮೂತ್ರಗಳನ್ನು ಸಹಿಸಿಕೊಂಡು, ನಿಮ್ಮನ್ನು ರಾತ್ರಿಗಳು ಕಾಪಾಡಿ ವಿದ್ಯಾ ಬುದ್ಧಿ ಕೊಟ್ಟು ಈ ದುಡ್ಡೆಲ್ಲ ಖರ್ಚು ಮಾಡಿ ಸಾಲ ಸೋಲ ಮಾಡಿಕೊಂಡು ಕಡೇ ಹಂತದಲ್ಲಿ ಇರುವಾಗ ತೊಗೊಂಡೋಗಿ ನೀವು ತೊಗೊಂಡೋಗಿ ಅಲ್ಲಿ ಯಾವುದೋ ಒಂದು ವೃದ್ಧಾಶ್ರಮಕ್ಕೆ ಹಾಕ್ಬಿಟ್ರೆ ಎಷ್ಟು ನೋವಾಗುತ್ತೆ ಮನಸ್ಸಿಗೆ.
ನಿಜ.
ನಾಳೆ ಅವನಿಗೂ ಅದೇ ಒಂದು ಗತಿ ಬರುತ್ತಲ್ಲ ಒಂದು ದಿವಸ. ವೃದ್ಧಾಶ್ರಮಗಳು ಖಂಡಿತ ಬಂದಾಗಬೇಕು, ರಾಷ್ಟ್ರದಲ್ಲಿ ಎಲ್ಲ ಬಂದಾಗಬೇಕು. ಅವ್ರು ಉಪಯೋಗ ಎಷ್ಟು ಪಡ್ಕೊಂಡಿದ್ದಾರೆ. ವೃದ್ಧಾಶ್ರಮ ಪರ್ಮನೆಂಟ್ ಬಿಲ್ಡಿಂಗ್ ಕಟ್ಬಿಡ್ತೀವಿ, ಒಂದು ಮನೆ ಕಟ್ಬಿಡ್ತೀವಿ, ಇರೋರ್ಗೊಂದು ಆಮೇಲೆ ನಮ್ಮದು. ಯಾಕೆ? ತಂದೆ ತಾಯಿಗಳ ಆಸ್ತಿಗೆ ಯಾರು ಹಕ್ಕುದಾರರು? ಮಕ್ಕಳು. ಅವರೇ ಇಟ್ಕೊಳ್ಳಿ, ಸೇವೆ ಮಾಡಲಿ. ದೇವ್ರು ಸುಮ್ಮನೆ ಇರ್ತಾನಮ್ಮ, ಜನ್ಮ ಕೊಟ್ಟವರೇ ದೇವರು. ಗುರುಚರಿತ್ರೆ ಹೇಳ್ತಾನೆ, ತಂದೆನೇ ಗುರು, ತಾಯಿನೇ ಗುರು, ವಿದ್ಯೆ ಹೇಳ್ಕೊಟ್ಟವನೇ ಗುರು, ಮಾರ್ಗದರ್ಶನ ತೋರ್ಸೋನೇ ಗುರು. ಈ ನಾಲ್ಕನ್ನು ಮರೆತ್ಬಿಟ್ರೆ ಇನ್ನು ಗುರುವನ್ನೇ ಮರೆತರೆ ನಾವು ಗುರಿಯಲ್ಲಿ ಮುಟ್ಟಕ್ಕಾಗುತ್ತೆ?
ನಿಜ.
ಏನೋ ನಾನು ಹೇಳಿದ ಕ್ರೋಧಿನ ಸಂವತ್ಸರ ಮುಂದಕ್ಕೆ ಹೋಗಿದೆ, ಇನ್ನಾರು ಜನಕ್ಕೆ ಬುದ್ಧಿ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಇನ್ನೂ ಸಾಕಷ್ಟು ಚಿತ್ರಗಳು ಅವರಿಂದ ಬರೋ ನಿರೀಕ್ಷೆ ಇದೆ. ಬಟ್ ಯಶಸ್ಸು ಸಿಗತ್ತಾ? ಅವ್ರ ಭವಿಷ್ಯ ಚಲ್ ಚಿತ್ರೋದ್ಯಮದ ಭವಿಷ್ಯದ ಬಗ್ಗೆ ಕೂಡ ಒಂದಷ್ಟು ಪ್ರಶ್ನೆಗಳಿರುತ್ತೆ. ಹಿಂದಿದ್ದ ಸ್ಟಾರ್ಡಮ್ ಏನ್, ಹಿಂದಿದ್ದ ಯಶಸ್ಸೇನೆ darshan ಅವ್ರಿಗೆ ಸಿಗೋ ಸಾಧ್ಯತೆ ಇದೆಯಾ? ಅದರಲ್ಲೂ ಕೂಡ ಒಂದು ಆರೋಪವನ್ನ ಮೈ ಮೇಲೆ ಹೊತ್ಕೊಂಡಿರೋ ಕಾರಣಕ್ಕೆ ಅಂತ ಹೇಳಿ.
ಅಮ್ಮ ನೋಡಿ, ಆರೋಪಗಳು ಪಾತ್ರಗಳು ಎಲ್ಲ ವಿಭಿನ್ನಗಳು. ಪಾತ್ರ ಒಬ್ಬ ಖಳನಾಯಕ ಇದ್ದಾನೆ, ವಜ್ರಮುನಿ ಇದ್ರು, ಆಚೆ ಕಡೆ ಒಳ್ಳೆಯವರಾಗಿದ್ದರು ಅವರು.
ಹ್ಮ್
ಖಳನಾಯಕ ಅಂದ್ರೆ ಅವ್ನು ಖಳನಾಯಕನಲ್ಲ ಅವನು. ಏನು ಆಪಾದನೆ ಬಂದಿರಬಹುದು, ಆಪಾದನೆಯಿಂದ ಮುಕ್ತರಾಗಲೂಬಹುದು, ಅಥವಾ ಅವರಲ್ಲೇ ಒಂದು ದೊಡ್ಡ ಬದಲಾವಣೆ ಕೂಡ ಬಂದ್ಬಿಡ್ಬೋದು ಅವರಲ್ಲಿ ಕೂಡ. ಆದರೆ ಅವ್ರು ಏನು ಫೀಲ್ಡ್ ಇದೆ ಚಲನಚಿತ್ರರಂಗ, ಅವ್ರೇನು ಬಿಡಬೇಕಾದ್ದಿಲ್ಲ. ನಟನೆಯಲ್ಲಿ ಮೇರು ಪರ್ವತದಲ್ಲಿ ನಿಂತ್ಕೊಂಡಿದ್ದಾರೆ. ಏಕಾಏಕಿ ಯಾಕೆ ಯಾಕೆ ಇಳಿಸ್ತಾರೆ?
ಹ್ಮ್
ಏನೋ ಕಾರ್ಯಕಾರಣ, ಅವ್ರ ದುರಾದೃಷ್ಟವೋ ಅವರ ಸಮಯವೋ ಅಥವಾ ಅವ್ರ ಕೋಪವೋ ಆ ರೀತಿ ಮಾಡಿದೆ ಅಂತ ತಿದ್ಕೊಳ್ಳಿ ಅವರು ಅಷ್ಟೇ. ಅವರು ಆಯಿತು, ಈಗ ಅಲ್ಲೇ ಇದ್ದಾರೆ. ಆದರೆ ಈ ಮುಂದೆ ವಿಶ್ವಾವಸುನಾಮ ಸಂವತ್ಸರದಲ್ಲಿ ಕನ್ನಡದಲ್ಲಿ ಚಲನಚಿತ್ರಕ್ಕೆ ಈ ಕಿರುತೆರೆ ಮತ್ತು ಈ ನಾಟಕಗಳೆಲ್ಲ ಬರ್ತಾರಲ್ಲ, ಒಳ್ಳೆ ಭವಿಷ್ಯ ಇದೆ. ಈ ಮುಂದಿನ ಸಂವತ್ಸರ ತುಂಬ ಒಳ್ಳೇದು ಮಾಡುತ್ತೆ.
ಹ್ಮ್
ಹಾಗೆ ನೋಡಿ, ಈಗ ನೀವು sudeep ನೋಡಿದ್ರಲ್ವೇ, ಕಿಚ್ಚ ನೋಡಿ ಹೇಗೆ ಅವ್ರು ಜೆಂಟ್ಲಮನ್ ಅವರು, ಹಾಂ ಎಲ್ಲ ಪ್ರೀತಿ ಪಾತ್ರ ಆಗಿದ್ದಾರೆ, ಒಳ್ಳೆಯ ಹುಡುಗ.
ಹೌದು ಹ್ಮ್
ಅಂಥವ್ರನ್ನ ಯಾರು ಬೇಡ ಅಂತಾರೆ? ಅವರೇ ಸಿನಿಮಾ ತೆಗಿತಾರೆ ನೋಡಿ. ತಾಯಿಗೋಸ್ಕರ ಎಷ್ಟು ಕಂಬನಿ ಸುರಿಸಿದ್ರು, ಹಾಂ ಅದನ್ನು ಕಲ್ತ್ಕೋಬೇಕು.
ನಿಜ ನಿಜ.
ಕಿಚ್ಚ ನಮ್ಮನೆವರೆಗೂ ಫೋಟೋ ಇರಬೇಕು ಅಂತ ಮಾಡ್ಕೋಬಾರ್ದು.
ಹ್ಮ್
sudeep ಅವರು ತಾಯಿನ ಯಾವ ರೀತಿ ಭಾವನೆ ಇಟ್ಕೊಂಡ್ರು, ಆ ಭಾವನೆ ಹೇಗೆ ತೋರಿಸಿದ್ರು, ಕಣ್ಣಲ್ಲಿ ನೀರು ಹಾಕ್ಬಿಟ್ರಲ್ಲ, ಅದನ್ನು ನೋಡಿ ಎಲ್ಲ ವೃದ್ಧಾಶ್ರಮಗಳು ಬಂದ್ ಮಾಡಬೇಕು. sudeep ಅವರ ವಿದ್ಯೆ ನಾವು ಕಲ್ತ್ಕೋಬೇಕು, ತಾಯಿ ದೇವರು ಹೇಗೆ ನಡ್ಕೋಬೇಕು ಅಂತಕ್ಕಂಥದ್ದು ಹೇಳಿ. ಆ ರೀತಿ ದರ್ಶನ್ಗೂ ದೇವರು ಸದ್ಬುದ್ಧಿ ಕೊಡಲಿ. ಅವ್ರ ತಾಯಿ ಇದ್ದಾರೆ, ಚೆನ್ನಾಗಿ ನೋಡ್ಕೊಳ್ಳಿ. ತಾಯಿಯ ಸೇವೆ ಮಾಡಿದವನು ಪಾಪಮುಕ್ತನು ಅಂತ ಹೇಳ್ತಾರೆ. ಯಾವ ಮಕ್ಕಳು ತಾಯಿನ ಚೆನ್ನಾಗಿ ನೋಡ್ಕೋತಾರೆ ಅವ್ರು ಪಾಪಮುಕ್ತರಾಗ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. darshan ಕೂಡ ಪಾಪಮುಕ್ತನಾಗಲಿ, ಅವ್ರ ತಾಯಿ ಸೇವೆ ಚೆನ್ನಾಗಿ ಮಾಡಲಿ. ಕನ್ನಡ ಇಂಡಸ್ಟ್ರಿಗೆ ಉಜ್ವಲವಾದ ಭವಿಷ್ಯವಿದೆ.
ಸರಿ, ರಾಜಕೀಯ ವಿಚಾರದಿಂದ ಈಗ ಸ್ವಲ್ಪ ಜನಸಾಮಾನ್ಯರಿಗೆ ಇಂಟ್ರೆಸ್ಟ್ ಇರೋ ವಿಚಾರ, ನನಗೆ ಸಾವಿರಾರು ಕುಟುಂಬಗಳು ಕೂಡ ಅವಲಂಬನೆ ಆಗಿರುತ್ತೆ ಅನ್ನೋ ಕಾರಣಕ್ಕೆ ಚಿತ್ರೋದ್ಯಮದ ಬಗ್ಗೆ ಪ್ರಶ್ನೆ ಕೇಳ್ತಿದ್ದೀನಿ. ಆ ಚಿತ್ರೋದ್ಯಮ, ಅದರಲ್ಲೂ ಕನ್ನಡ ಚಿತ್ರೋದ್ಯಮ ಬಹಳ ಕಷ್ಟಪಟ್ಟು ಒಂದೋ ಎರಡೋ ಚಿತ್ರಗಳು ಯಶಸ್ವಿ ಆಗ್ತಾ ಇದೆ ವರ್ಷ ಪೂರ್ತಿ ಲೆಕ್ಕ ಹಾಕಿದ್ರೆ. ಅಂಥ ಸಂದರ್ಭದಲ್ಲಿ ಒಬ್ಬ ಮಾಸ್ ಫಾಲೋಯಿಂಗ್ ಇರೋ ನಟ darshan ಅವರು, ಅವ್ರ ಮೇಲೆ ಬಂದಿರೋ ಆರೋಪಗಳು, ಒಬ್ಬ ನಟ, ಅದರಲ್ಲೂ ಜನರು ಅನುಕರಣೆ ಮಾಡುವ ನಟ, ಅವರ ವೈಯಕ್ತಿಕ ಬದುಕನ್ನ ಸರಿದಾರಿಯಲ್ಲಿ ಇಟ್ಕೊಳ್ಳೋದು ಎಷ್ಟು ಮುಖ್ಯ ಆಗುತ್ತೆ. ಈಗ ಬೇಕೋ ಬೇಡವೋ ಒಂದು ಅಪಾದನೆ ಅವ್ರ ಮೇಲೆ ಬಂದ್ಬಿಟ್ಟಿದೆ, ಅವ್ರ ಮುಂದಿನ ಜೀವನ ಸರಿಯಾಗುತ್ತಾ? ಚಿತ್ರೋದ್ಯಮಕ್ಕೆ ಮತ್ತೆ darshan ಅಂತಹ ನಟನಿಂದ ಬರ್ತಾ ಇದ್ದ ಚೈತನ್ಯ ವಾಪಸ್ ಬರುತ್ತಾ ಅಂತ ಹೇಳಿ.
ಅಮ್ಮ, ಮನುಷ್ಯನಿಗೆ ಅದು darshan ಆಗಲಿ ಅಥವಾ Dwarakanath ಆಗಲಿ, ನಮ್ಮ ಕೋಪವೇ ನಮ್ಮ ಅವತನ ಅವನತಿಗೆ ಕಾರಣ ಅಷ್ಟೇ
ಇದು ಕ್ರೋಧಿನಾಮ ಸಂವತ್ಸರದ ಪರಿಣಾಮನ?
ಅಷ್ಟೇ. ಆ ಕೋಪ ಕೋಪಲ್ಲಿ ಏನು ಅರ್ಥ ಆಗುತ್ತೆ? ಸಂಬಂಧಗಳೇ ಹೊಟ್ಟೋಗುತ್ತೆ, ಕೊಲೆ ತಂದು ಹೊಟ್ಟೋಗುತ್ತೆ. ತಮ್ಮ ಕೋಪನ ಹಿಡಿದಿಟ್ಕೊಂಡಿದ್ರೆ ಯಾಕೆ ಕೆಟ್ಟ ಹೆಸರು ಬರ್ತಿತ್ತು? ಜೈಲಲ್ಲಿ ಯಾಕೆ ಬಂಧನ ಆಗಬೇಕಾಗಿತ್ತು? ಇನ್ನಾರು ತಿದ್ಕೊಂಡು ನಡೀಲಿ ಅಂತ ಒಳ್ಳೆ ಬುದ್ಧಿ ಕೊಡಲಿ ಗಂಡ ಹೆಂಡತಿಗೆ. ಈಗ ಏನೋ ನಮ್ಮ ಅಣ್ಣವರು ಸಿ ವಿ ನಾಗೇಶ್ ಅವರು ಏನೋ ಹೋರಾಟ ಮಾಡಿ ಒಂದು ಬಿಡಿಸ್ಬೇಕು ಅಂತ ಹೇಳಿ ಬಿಡಿಸಿದ್ದಾರೆ. ಅದ್ರ ತಪ್ಪು ಸರಿ ನಾನು ಹೇಳೋಕ್ಕೆ ನಾನು ಲಾಯರ್ ಅಲ್ಲ, ನಂಗೆ ಗೊತ್ತೂ ಇಲ್ಲ.
ನಿಜ
ಏನೋ ಅವ್ನು ಹೇಳಿದ ಬರೆದಿತ್ತು ಬಿಡಿಸ್ಬೇಕು ಅಂತ, ಅವ್ರು ಬಿಡಿಸಿದ್ದಾರೆ, ಆಚೆ ಬಂದಿದ್ದಾನೆ. ಆಗಲಿ, ಎಷ್ಟು ಜನ ಎಷ್ಟು ಜನ ಜೈಲಿರೋಕ್ಕಾಗುತ್ತೆ? ಅಕ್ಯೂಸ್ಡ್ ಅಷ್ಟೇ, ಅಪರಾಧ ಇನ್ನೂ ತೀರ್ಪು ಅಪರಾಧಿ ಅಂತ ಹೇಳಿಲ್ಲ, ಅಪರಾಧ ಮಾಡಿದ್ದಾನೆ ಅಂತ ಡೌಟಲ್ಲಿ ಬಂದಿದೆ ಅಷ್ಟೇ, ಅಪರಾಧಿ ಅಂತ ಇನ್ನೂ ಬ್ರ್ಯಾಂಡ್ ಆಗಿಲ್ಲ. ಆಗಲಿ, ಅಪರಾಧಿ ಅಂತ ಆಗೋದು ಬೇಡ, ತಿದ್ದುಕೊಂಡು ಇನ್ನೊಬ್ಬರು ಮಾರ ಅದು ಅವರು ಚಲನಚಿತ್ರದಲ್ಲಿದ್ದಾರೆ, ಬದುಕು ಹೇಗಿರಬೇಕು ಅವರದು. ಪ್ರತಿಯೊಂದು ಹೆಜ್ಜೆನೂ ಅವರು ಇನ್ನೊಬ್ಬರು ನೋಡಿ ಕಲ್ತ್ಕೋಬೇಕು, ಹಾಗಿರಬೇಕು.
ನಿಜ. ಅವ್ರು ಸಾಕಷ್ಟು ಚಿತ್ರಗಳು.
ಎಲ್ಲ ಚಲನಚಿತ್ರರಂಗದಲ್ಲಿ ಇರತಕ್ಕಂಥಲ್ಲ ಎಲ್ಲ ನಟರು ನಟಿಯರು ಕೂಡ ಸಾಮಾನ್ಯ ಬದುಕಿನ ಜನಗಳಿಗೆ ಒಂದು ಬಾಳಿ ಬಾ ಒಂದು ಬಾಳಿನ ದಾರಿದೀಪ ಆಗಬೇಕು.
ನಿಜ
ಅವ್ರು ಕಲಿತಾರೆ, ಅಟ್ ನಟನೆ ಮಾಡ್ತಾರೆ. ಈಗೆಲ್ಲ ನಮ್ಮ ಈ ಕಾಲ ಹೆಂಗೆ, ಆ ಅಪ್ಪ ಅಮ್ಮಂಗೆ ವಯಸ್ಸಾಯ್ತು ಬಿಟ್ರೆ ಹಾಗೆ ತೊಗೊಳಯ್ಯ ವೃದ್ಧಾಶ್ರಮ ಹಾಕಯ್ಯ, ಅವ್ನು ನೋಡ್ತಾನೋ ಬಿಡ್ತಾನ.
ಮೊದಲು ಈ ದೇಶದಲ್ಲಿ ವೃದ್ಧಾಶ್ರಮ ಬಂದ್ ಮಾಡಬೇಕು, ಮಕ್ಕಳಿಗೆ ಜವಾಬ್ದಾರಿ ಬರಬೇಕು, ನಮ್ಮ ತಂದೆನ ತಾಯಿ ನೋಡ್ಕೋಬೇಕು ಅಂತ. ಎಷ್ಟು ಸಂಪಾದನೆ ವೃದ್ಧಾಶ್ರಮ ಕಟ್ಟಿದ್ರೆ ಹಾಗಾದ್ರೆ ತಂದೆ ತಾಯಿಗಳ ಬಿಸಾಕ್ ಕೊಟ್ಬಿಡೋದಾದ್ರೆ ಅಬಲಾಶ್ರಮ ಮಾಡಿ, ಅಬಲೆಯವರಿಗೆ ಬೇಕಾದ ಕೊಡಿ. ವೃದ್ಧಾಶ್ರಮ ಮಾಡೋದು ಶುದ್ಧ ತಪ್ಪು. ವೃದ್ಧಾಶ್ರಮ ಮಾಡೋದು ಇರಲೇಬಾರದು ಜಗತ್ತಲ್ಲಿ. ಮಕ್ಕಳ ಒಂದು ಮುಖ್ಯ ಕಾರಣವಾಗಬೇಕು, ತಂದೆ ತಾಯಿಗಳನ್ನು ನೋಡಲೇಬೇಕು, ಲಾಲನೆ ಪಾಲನೆ ಮಾಡಬೇಕು. ನಿಮ್ಮ ಉಚ್ಚೆ ಸಹಿಸಿಕೊಂಡು, ನಿಮ್ಮ ಅಡ ಮಲಮೂತ್ರಗಳನ್ನು ಸಹಿಸಿಕೊಂಡು, ನಿಮ್ಮನ್ನು ರಾತ್ರಿಗಳು ಕಾಪಾಡಿ ವಿದ್ಯಾ ಬುದ್ಧಿ ಕೊಟ್ಟು ಈ ದುಡ್ಡೆಲ್ಲ ಖರ್ಚು ಮಾಡಿ ಸಾಲ ಸೋಲ ಮಾಡಿಕೊಂಡು ಕಡೇ ಹಂತದಲ್ಲಿ ಇರುವಾಗ ತೊಗೊಂಡೋಗಿ ನೀವು ತೊಗೊಂಡೋಗಿ ಅಲ್ಲಿ ಯಾವುದೋ ಒಂದು ವೃದ್ಧಾಶ್ರಮಕ್ಕೆ ಹಾಕ್ಬಿಟ್ರೆ ಎಷ್ಟು ನೋವಾಗುತ್ತೆ ಮನಸ್ಸಿಗೆ.
ನಿಜ.
ನಾಳೆ ಅವನಿಗೂ ಅದೇ ಒಂದು ಗತಿ ಬರುತ್ತಲ್ಲ ಒಂದು ದಿವಸ. ವೃದ್ಧಾಶ್ರಮಗಳು ಖಂಡಿತ ಬಂದಾಗಬೇಕು, ರಾಷ್ಟ್ರದಲ್ಲಿ ಎಲ್ಲ ಬಂದಾಗಬೇಕು. ಅವ್ರು ಉಪಯೋಗ ಎಷ್ಟು ಪಡ್ಕೊಂಡಿದ್ದಾರೆ. ವೃದ್ಧಾಶ್ರಮ ಪರ್ಮನೆಂಟ್ ಬಿಲ್ಡಿಂಗ್ ಕಟ್ಬಿಡ್ತೀವಿ, ಒಂದು ಮನೆ ಕಟ್ಬಿಡ್ತೀವಿ, ಇರೋರ್ಗೊಂದು ಆಮೇಲೆ ನಮ್ಮದು. ಯಾಕೆ? ತಂದೆ ತಾಯಿಗಳ ಆಸ್ತಿಗೆ ಯಾರು ಹಕ್ಕದಾರರು? ಮಕ್ಕಳು. ಅವರೇ ಇಟ್ಕೊಳ್ಳಿ, ಸೇವೆ ಮಾಡಲಿ. ದೇವ್ರ ಸುಮ್ಮನೆ ನಮ್ಮ ಜನ್ಮ ಕೊಟ್ಟವರೇ ದೇವರು. ಗುರುಚರಿತ್ರೆ ಹೇಳ್ತಾನೆ, ತಂದೆನೇ ಗುರು, ತಾಯಿನೇ ಗುರು, ವಿದ್ಯೆ ಹೇಳ್ಕೊಟ್ಟವನೇ ಗುರು, ಮಾರ್ಗದರ್ಶನ ತೋರ್ಸನೇ ಗುರು. ಈ ನಾಲ್ಕನ್ನು ಮರೆತ್ಬಿಟ್ರೆ ಇನ್ನು ಗುರುವನ್ನೇ ಮರೆತರೆ ನಾವು ಗುರಿಯಲ್ಲಿ ಮುಟ್ಟಕ್ಕಾಗುತ್ತೆ?
ನಿಜ.
ಏನೋ ನಾನು ಹೇಳಿದ ಕ್ರೋಧಿನ ಸಂವತ್ಸರ ಮುಂದಕ್ಕೆ ಹೋಗಿದೆ, ಇನ್ನಾರು ಜನಕ್ಕೆ ಬುದ್ಧಿ ಬರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಇನ್ನೂ ಸಾಕಷ್ಟು ಚಿತ್ರಗಳು ಅವರಿಂದ ಬರೋ ನಿರೀಕ್ಷೆ ಇದೆ. ಬಟ್ ಯಶಸ್ಸು ಸಿಗತ್ತಾ? ಅವ್ರ ಭವಿಷ್ಯ ಚಲ್ ಚಿತ್ರೋದ್ಯಮದ ಭವಿಷ್ಯದ ಬಗ್ಗೆ ಕೂಡ ಒಂದಷ್ಟು ಪ್ರಶ್ನೆಗಳಿರುತ್ತೆ. ಹಿಂದಿದ್ದ ಸ್ಟಾರ್ಡಮ್ ಏನ್, ಹಿಂದಿದ್ದ ಯಶಸ್ಸೇನೆ darshan ಅವ್ರಿಗೆ ಸಿಗೋ ಸಾಧ್ಯತೆ ಇದೆಯಾ? ಅದರಲ್ಲೂ ಕೂಡ ಒಂದು ಆರೋಪವನ್ನ ಮೈ ಮೇಲೆ ಹೊತ್ಕೊಂಡಿರೋ ಕಾರಣಕ್ಕೆ ಅಂತ ಹೇಳಿ.
ಅಮ್ಮ ನೋಡಿ, ಆರೋಪಗಳು ಪಾತ್ರಗಳು ಎಲ್ಲ ವಿಭಿನ್ನಗಳು. ಪಾತ್ರ ಒಬ್ಬ ಖಳನಾಯಕ ಇದ್ದಾನೆ, ವಜ್ರಮುನಿ ಇದ್ರು, ಆಚೆ ಕಡೆ ಒಳ್ಳೆಯವರಾಗಿದ್ದರು ಅವರು.
ಹ್ಮ್
ಖಳನಾಯಕ ಅಂದ್ರೆ ಅವ್ನು ಖಳನಾಯಕನಲ್ಲ ಅವನು. ಏನೋ ಆಪಾದನೆ ಬಂದಿರಬಹುದು, ಆಪಾದನೆಯಿಂದ ಮುಕ್ತರಾಗಲೂಬಹುದು, ಅಥವಾ ಅವರಲ್ಲೇ ಒಂದು ದೊಡ್ಡ ಬದಲಾವಣೆ ಕೂಡ ಬಂದ್ಬಿಡ್ಬೋದು ಅವರಲ್ಲಿ ಕೂಡ. ಆದರೆ ಅವ್ರು ಏನು ಫೀಲ್ಡ್ ಇದೆ ಚಲನಚಿತ್ರರಂಗ, ಅವ್ರೇನು ಬಿಡಬೇಕಾದ್ದಿಲ್ಲ. ನಟನೆಯಲ್ಲಿ ಮೇರು ಪರ್ವತದಲ್ಲಿ ನಿಂತ್ಕೊಂಡಿದ್ದಾರೆ. ಏಕಾಏಕಿ ಯಾಕೆ ಯಾಕೆ ಇಳಿಸ್ತಾರೆ?
ಹ್ಮ್
ಏನೋ ಕಾರ್ಯಕಾರಣ, ಅವ್ರ ದುರಾದೃಷ್ಟವೋ ಅವರ ಸಮಯವೋ ಅಥವಾ ಅವ್ರ ಕೋಪವೋ ಆ ರೀತಿ ಮಾಡಿದೆ ಅಂತ ತಿದ್ಕೊಳ್ಳಿ ಅವರಷ್ಟೇ. ಅವರು ಆಯಿತು, ಈಗ ಅಲ್ಲೇ ಇದ್ದಾರೆ. ಆದರೆ ಈ ಮುಂದೆ ವಿಶ್ವಾವಸು ಸಂವತ್ಸರದಲ್ಲಿ ಕನ್ನಡದಲ್ಲಿ ಚಲನಚಿತ್ರಕ್ಕೆ ಈ ಕಿರುತೆರೆ ಮತ್ತು ಈ ನಾಟಕಗಳೆಲ್ಲ ಬರ್ತಾರಲ್ಲ, ಒಳ್ಳೆ ಭವಿಷ್ಯ ಇದೆ. ಈ ಮುಂದಿನ ಸಂವತ್ಸರ ತುಂಬ ಒಳ್ಳೇದು ಮಾಡುತ್ತೆ.
ಹ್ಮ್
ಹಾಗೆ ನೋಡಿ, ಈಗ ನೀವು sudeep ನೋಡಿದ್ರಲ್ವೇ, ಕಿಚ್ಚ ನೋಡಿ ಹೇಗೆ ಅವ್ರು ಜೆಂಟ್ಲಮನ್ ಅವರು.
ಹೌದು ಹ್ಮ್
ಹಾಂ, ಎಲ್ಲ ಪ್ರೀತಿ ಪಾತ್ರ ಆಗಿದ್ದಾರೆ. ಒಳ್ಳೆಯ ಹುಡುಗ ಅಂಥವ್ರನ್ನ ಯಾರು ಬೇಡ ಅಂತಾರೆ? ಅವರೇ ಸಿನಿಮಾ ತೆಗಿತಾರೆ ನೋಡಿ. ತಾಯಿಗೋಸ್ಕರ ಎಷ್ಟು ಕಂಬನಿ ಸುರಿಸಿದ್ರು.
ನಿಜ ನಿಜ.
ಹಾಂ, ಅದನ್ನು ಕಲ್ತ್ಕೋಬೇಕು. ಕಿಚ್ಚ ಮನೆವರೆಗೂ ಫೋಟೋ ಇರಬೇಕು ಅಂತ ಮಾಡ್ಕೋಬಾರ್ದು.
ಹ್ಮ್.
sudeep ಅವರು ತಾಯಿನ ಯಾವ ರೀತಿ ಭಾವನೆ ಇಟ್ಕೊಂಡ್ರು, ಆ ಭಾವನೆ ಹೇಗೆ ತೋರಿಸಿದ್ರು, ಕಣ್ಣಲ್ಲಿ ನೀರು ಹಾಕ್ಬಿಟ್ರಲ್ಲ, ಅದನ್ನು ನೋಡಿ ಎಲ್ಲ ವೃದ್ಧಾಶ್ರಮಗಳು ಬಂದ್ ಮಾಡಬೇಕು. sudeep ಅವರ ವಿದ್ಯೆ ನಾವು ಕಲ್ತ್ಕೋಬೇಕು, ತಾಯಿ ದೇವರು ಹೇಗೆ ನೋಡ್ಕೋಬೇಕು ಅಂತಕ್ಕಂಥದ್ದು ಹೇಳಿ. ಆ ರೀತಿ ದರ್ಶನ್ಗೂ ದೇವರು ಸದ್ಬುದ್ಧಿ ಕೊಡಲಿ. ಅವ್ರ ತಾಯಿ ಇದ್ದಾರೆ, ಚೆನ್ನಾಗಿ ನೋಡ್ಕೊಳ್ಳಿ. ತಾಯಿಯ ಸೇವೆ ಮಾಡಿದವನು ಪಾಪಮುಕ್ತನು ಅಂತ ಹೇಳ್ತಾರೆ. ಯಾವ ಮಕ್ಕಳು ತಾಯಿನ ಚೆನ್ನಾಗಿ ನೋಡ್ಕೋತಾರೆ ಅವ್ರು ಪಾಪಮುಕ್ತರಾಗ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. darshan ಕೂಡ ಪಾಪಮುಕ್ತನಾಗಲಿ, ಅವ್ರ ತಾಯಿ ಸೇವೆ ಚೆನ್ನಾಗಿ ಮಾಡಲಿ. ಕನ್ನಡ ಇಂಡಸ್ಟ್ರಿಗೆ ಉಜ್ವಲವಾದ ಭವಿಷ್ಯವಿದೆ.